ನಮಸ್ಕಾರ ಎಲ್ಲರಿಗೂ. ನೋಡಿ, ಈ ದಿನ ಒಂದು ಬನದ ಹುಣ್ಣಿಮೆ ವಿಶೇಷ ಅಂತಂದೇಳಿ ಕುಕ್ಕರ್ಗೆ ಸೊಪ್ಪು ಬೇಳೆ ಇಟ್ಟಿದ್ದೀನಿ. ಹಾಗೆ ಪಕ್ಕದಲ್ಲಿ ಪಾತ್ರೆಯಲ್ಲಿ ಒಂದು ಪಾಯಸ ಇಟ್ಟಿದ್ದೀನಿ. ಹಾಗೆ ನೋಡ್ರಿ, ಇವರೆಲ್ಲ ನಮ್ಮ ಮೊಮ್ಮಕ್ಕಳು ಬಂದಿದ್ದಾರೆ ಈ ದಿನ ಹಬ್ಬಕ್ಕೆ ಅಂದ್ಕೊಂಡೇಳಿ. ಚರಿತ್ ಬನ್ನಿ ಇಲ್ಲಿ. ಚರಿತು, ನೀರಜ್, ಬನದ ಹುಣ್ಣಿಮೆ ನಮ್ದು ಇಲ್ಲಿ ಉತ್ಸವ ಇರುತ್ತೆ, ಪಾಲ್ಕಿ ಉತ್ಸವ ಇರುತ್ತೆ. ಸಾಯಂಕಾಲ ಅದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇವನು ಚರಿತ್ ಅಂತಂದೇಳಿ. ಒಂದು ಹಬ್ಬ ಏನಾದರೂ ಇತ್ತಂದರೆ ನಮ್ಮ ಮನೆಯಲ್ಲೇ ಬಂದು ಪಾಪ ಮಾಡ್ತಾರೆ. ಸ್ಕೂಲ್ಗೆ ಇವತ್ತು ಹೋಗಿಲ್ಲ, ಸ್ಕೂಲ್ ರಜೆ ಮಾಡಿದ್ದಾರೆ ಹಬ್ಬ ಇರೋದ್ರಿಂದ. ಪಾಲ್ಕಿ ಉತ್ಸವ ಇರುತ್ತೆ, ಹಾಗೆ ಮುತ್ತೈದರೆಲ್ಲ ಕಳಸ ತಗೊಂಡು ಹೋಗ್ತಾ ಇರ್ತಾರೆ. ಸಾಯಂಕಾಲ ಅದನ್ನು ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ, ಈಗ ನಾವೆಲ್ಲ ರೆಡಿಯಾಗಿ ಸಾಯಂಕಾಲ ಉತ್ಸವಕ್ಕೆ ಹೋಗಿ ಬಂದ್ಬಿಡೋಣ. ಹೊರಗಡೆ ದೇವಸ್ಥಾನದ ಅಲಂಕಾರ ನೋಡಿ ಹೇಗಿದೆ. ಜಗಮಗಿಸುವ ದೀಪದಲ್ಲಿ ಬನಶಂಕರಿ ದೇವಿಯ ದೇವಸ್ಥಾನ ಹೇಗೆ ಕಂಗೊಳಿಸ್ತಾ ಇದೆ ಅಂತಂದೇಳಿ, ದೇವಿಯ ಅವತಾರ ನೋಡಿ ಹೇಗಿದೆ, ಎಷ್ಟು ಸಮೃದ್ಧಿಯಾಗಿ ಕೂತ್ಕೊಂಡಿದ್ದಾರೆ ಬನಶಂಕರಿ ಅಂದ್ಕೊಂಡು ಹೇಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಕೆಲಸಗಳು ನಮ್ಮವು ನಡೆಯುತ್ತೆ. ಯಾಕಂದರೆ ಅಂದ್ಕೊಂಡಿರೋ ಕೆಲಸ ಹರಕೆ ಕಟ್ಕೊಂಡಿರ್ತಾರೆ, ದೀಡ್ ನಮಸ್ಕಾರ ಹಾಕ್ತಾರೆ, ಉರುಳು ಸೇವೆ ಮಾಡ್ತಾರೆ. ಇಲ್ಲಿ ತುಂಬ ಚೆನ್ನಾಗಿ ಎಲ್ಲ ಕೆಲಸನ ಆಗುತ್ತೆ. ಜನ ಇನ್ನೂ ಸೇರಿದ್ದಿಲ್ಲ ಅಂದ್ಕೊಂಡು ಹೇಳಿ ಗುಡಿದೆಲ್ಲ ನಾವು ಒಂದ್ಸಲ ವೀಡಿಯೋ ಮಾಡ್ಕೊಂಡ್ವಿ. ನೋಡಿ, ಎಲ್ಲ ಕಡೆಗೂ ಲೈಟಿನ ಅಲಂಕಾರ, ಬಾಳೆ ಕಂಬ, ಹೂವಿನ ಅಲಂಕಾರ ತುಂಬ ಚೆನ್ನಾಗಿತ್ತು. ತುಂಬಾ, ಯಾಕಂದರೆ ಬನಶಂಕರಿ ಅಂದ್ರೇ ಒಂದು ಶಕ್ತಿಯ ಅವತಾರ ಅಲ್ವಾ, ತುಂಬ ಶಕ್ತಿವಂತೆ ಆಕಿ. ನೋಡಿ, ಈಗ ಒಂದು ನಿಮಿಷ, ಮುತ್ತೈದೆಯರೆಲ್ಲರೂ ಕಳಸ ನೋಡಿ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಹೊರಗಡೆಗೆ ಮೆರವಣಿಗೆ ಸಿದ್ಧವಾಗ್ತಿದೆ. ಮೆರವಣಿಗೆಯ ಒಂದು ಝಲಕ್ಕನ್ನು ನಾನು ಹಾಗೆ ಬಿಟ್ಟಿದ್ದೀನಿ, ಯಾಕಂದರೆ ಬೇಡ ಮೆರವಣಿಗೆದು ಸೌಂಡ್ ನಿಮ್ಗೆ ಕೇಳಿಸ್ಲಿ ಅಂದ್ಕೊಳ್ಳೋ ಉದ್ದೇಶದಿಂದ. ಎಲ್ಲ ಮುತ್ತೈದೆಯರು ತಮ್ಮ ತಮ್ಮ ಕಳಸವನ್ನು ತೆಗೆದುಕೊಂಡು ಮೆರವಣಿಗೆಗೆ ಅಟೆಂಡ್ ಆಗ್ತಾ ಇದ್ದಾರೆ. ಎಲ್ಲರೂ ಸೇರಿರ್ತಾರೆ. ಇವತ್ತೊಂದಿನ ಯಾರೆಲ್ಲೇ ಇರಲಿ, ಯಾವ ಊರಲ್ಲೇ ಇರಲಿ, ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಬಂದು ಸೇರಿಕೊಂಡು ಮಾಡ್ತಾರೆ ಹಬ್ಬವನ್ನು. ಎಲ್ಲರೂ ಸೇರಿದಾಗ ಒಂಥರ ಏನೋ ನಮ್ಮ ನಮ್ಮವ್ರು ಸಿಕ್ಕರಲ್ಲ ಅನ್ನೋ ಒಂದು ಸಂತೋಷ ಏನಿರುತ್ತಲ್ಲ, ಅದು ಕೊನೆಗಾಲ ತನಕ ನಮಗೆ ಸಿಗೋದಿಲ್ಲ ನೋಡಿ. ಅದೇ ಒಂದು ನೆಮ್ಮದಿ, ಅದೇ ಒಂದು ಸಂತೋಷ, ಅದೇ ಒಂದು ಸುಖ ಅನ್ಕೊಂಡು ಹೇಳ್ಬೋದು. ಯಾಕಂದರೆ ಎಲ್ಲರೂ ಸೇರಿರ್ತಾರೆ, ಎಲ್ಲೆಲ್ಲೋ ದೂರದಲ್ಲಿ ಊರದಲ್ಲಿ ಇರ್ತಾರಲ್ವ. ಈಗ ನೋಡಿ ಪಲ್ಲಕ್ಕಿನ ಯಾವ ರೀತಿ ತಯಾರು ಮಾಡಿದ್ದಾರೆ. ಅಮ್ಮನವರನ್ನು ಕೂರಿಸಿ ಕೂರಿಸೋದಕ್ಕೆ ಪಲ್ಲಕ್ಕಿ ರೆಡಿಯಾಗಿದೆ. ಇದು ದೇವಸ್ಥಾನದ ಅರ್ಚಕರು ಇವರು, ಗುರುಭಟ್ರು ಅಂದ್ಕೊಂಡು ಹೇಳಿ. ಇದು ಕಳಸ.
ಮೆರವಣಿಗೆ ಮುಂದೆ ಸಾಗ್ತಾ ಇದೆ ನೋಡಿ. ಇಲ್ಲಿ ಒಳಗೆ ದೇವಸ್ಥಾನದ ಪಕ್ಕದ ಮನೆಯಲ್ಲಿ <clears throat> ಪುಳಿಯೋಗರೆ ವ್ಯವಸ್ಥೆ ನಡೀತಾ ಇದೆ. ಎಲ್ಲ ಒಂದು ಬೌಲ್ನಾಗ ಹಾಕಿಟ್ಟಿದ್ದಾರೆ ನೋಡಿ, ಮಕ್ಕಳಿಗದು ಮಕ್ಕಳಿಗೆ ಕೊಡಲಿಕ್ಕೆ. ಹಾಗೆ ದೊಡ್ಡವ್ರಿಗೆಲ್ಲ ಒಂದೊಂದು ಕವರ್ ಮಾಡಿ ಅದರಲ್ಲೆಲ್ಲ ಪವ ಬೋಂದ ಹಾಗೆ ಮತ್ತು ಪುಳಿಯೋಗರೆನ ಕೊಟ್ಟರು ಒಂದು ಬ್ಯಾಗ್ನೊಳಗೆ ಹಾಕಿ. ಚಿಕ್ಕ ಮುತ್ತೈದೆ ಅಂದ್ಕೊಂಡು ಹೇಳಿ, ಬಾಲ ಮುತ್ತೈದೆ ಅಂತಂದೇಳಿ ಮೊದಲಿಗೆ ಇವಳಿಗೆ ಉಡಿ ತುಂಬಿದ್ರು. ಹಾಗೆ ಆ ಕಳಸ ತಂದವ್ರು ಎಲ್ಲರಿಗೂ ಬ್ಲೌಸ್ ಪೀಸು, ಅಡಿಕೆ ಎಲೆ, ಬಾಳೆಹಣ್ಣು, ಬಳೆ, ಹೂವು ಎಲ್ಲವನ್ನೂ ಉಡಿ ತುಂಬ್ತಾ ಇದ್ದಾರೆ ನೋಡಿ. ಕಳಸ ಹಿಡ್ಕೊಂಡು ಮೆರವಣಿಗೆ ಹೊಳ್ಳಿ ಬಂತೀಗ, ವಾಪಸ್ ಬಂತೀಗ. ವಾಪಸ್ ಬಂದಾದ್ಮೇಲೆ ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಎಲ್ರಿಗೂ ಅವರು ಒಂದು ಬ್ಯಾಗ್ ಅರೇಂಜ್ ಮಾಡಿದ್ರು. ಬ್ಯಾಗ್ನಲ್ಲಿ ಎಲ್ಲವನ್ನೂ ಇಟ್ಟು ಉಡಿ ಕೊಟ್ಟಿದ್ದಾರೆ. ಇದೇ ರೀತಿ ದಾವಣಗೆರೆಯಲ್ಲಿ ಪ್ರತಿ ವರ್ಷ ನಡೆಯುತ್ತೆ. ನೀವು ಒಂದ್ಸಲ ಬನ್ನಿ, ಅಟೆಂಡ್ ಆಗಿ ದಾವಣಗೆರೆಯಲ್ಲಿ ಯಾವ ರೀತಿ ನಡೆಯುತ್ತೆ ಅಂತಂದೇಳಿ ತಿಳ್ಕೊಳ್ಳಿ, ಸಂತೋಷ ಪಡಿ. ನಮ್ಮ ದೇವಿಯು ನಿಮ್ಮ ಎಲ್ಲ ಕೆಲಸವನ್ನು ಯಶಸ್ಸು ಗೆಲುವು ಕೊಡಲಿ ಅಂತಂದೇಳಿ ತಿಳಿಸುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಹಾಗೆ ನನ್ನ ವಿಡಿಯೋವನ್ನು ನೋಡ್ತಾ ನೋಡ್ತಾ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಆ ಬನಶಂಕರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡ್ರಿ. ಎಲ್ಲರಿಗೂ ತಮ್ಮ ತಮ್ಮ ಏನು ಕೋರಿಕೆ ಇರುತ್ತಲ್ಲ ಆ ಮಹಾತಾಯಿ ಎಲ್ಲರನ್ನೂ ಈಡೇರಿಸಲಿ ಅಂತ ಹೇಳ್ತಾ ನೋಡಿ.
ನಮ್ಮ ಅನಿಸಿಕೆಗಳು ಏನೇ ಇರಲಿ, ನಾವು ಯಾವುದೇ ಒಂದು ಅಧರ್ಮದ ಹಾದಿ ಹಿಡಿಯದ ಹಾಗೆ ಧರ್ಮದ ಹಾದಿಯಲ್ಲಿ ನಡೆದೆ ಅಂದರೆ ಬನಶಂಕರಿ ತಾಯಿ ನಮ್ಮನ್ನು ಕೈ ಹಿಡಿದು ಎತ್ತುತ್ತಾಳೆ. ಎಲ್ಲರಿಗೂ ಯಶಸ್ಸು, ಗೆಲುವು, ಹಾಗೆ ಅವರ ಮನಸ್ಸಿನಲ್ಲಿ ಅಂದ್ಕೊಳ್ತಕ್ಕಂಥ ಕೆಲಸಗಳು ಸದಾ ನೆರವೇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಬೇಜಾರು, ಆದರೂ ಎಲ್ಲರಿಗೂ ಬಾಯ್. ಎಲ್ಲರೂ ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ.